ನಮಗೆಲ್ಲ ಗೊತ್ತಿರುವ ಹಾಗೆ ಈಗ haveri hanumanthaರವರು ಕರ್ನಾಟಕದ ಮನೆ ಮಾತಾಗಿದ್ದಾರೆ. Colors Kannada reality show ಆದಂತಹ ಬಿಗ್ ಬಾಸ್ನಿಂದಾಗಿ ಮತ್ತಷ್ಟು ಜನರ ಮೆಚ್ಚುಗೆಯನ್ನು ಗಳಿಸುತ್ತಿದ್ದಾರೆ. ಆಟದಲ್ಲಿ, ಮಾತಿನಲ್ಲಿ ಮತ್ತು ತನ್ನ ಹಾಡುಗಾರಿಕೆಯಿಂದ ಜನರ ಮನಸ್ಸನ್ನು ಗೆಲ್ಲುವಲ್ಲಿ ಹನುಮಂತರವರು ಯಶಸ್ವಿ ಆಗಿದ್ದಾರೆ ಅಂತಾನೆ ಹೇಳಬಹುದು. ಹನುಮಂತರವರು ಈಗ ಬಿಗ್ ಬಾಸ್ಗೆ ಹೋಗಿದ್ದಾರೆ. ತಾವು ಬಿಗ್ ಬಾಸ್ಗೆ ಆಯ್ಕೆಯಾದ ತಕ್ಷಣ ಹನುಮಂತರವರು ತನ್ನ ತಾಯಿಗೆ ಏನು ಹೇಳಿದರು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ನಮಗೇನು ಅನಿಸ್ತು, ಹೋಕ್ಕಿನವ್ವ ಅನ್ನ ಯಾಕಯ್ಯಪ್ಪ ಇರಾರು ಎರಡು ಮಂದಿ ಅದಿರಿ, ಯಾಕೆ ಹೊಕ್ಕಿದಿ ಬ್ಯಾಡ ಅಂತಂದ್ವಿ. ಹೊಕ್ಕಿನಿ ಬೇ, ಏನು ಬಗಸ್ ಬೇಡ ಅಂದ. ಹಂಗಾರೆ ಹೋಗಪ್ಪ ಅಂಥೇಳಿ ಹೋಗಿ ಕಳ್ಸಿ ಬಂದ್ವಿ. ನಮಗೆ ಚಲೋದಾಗ ಆಕತೆ, ನನ್ನ ಮಗ ಗೆದ್ದು ಬಂದ್ರೆ ಸಾಕು, ಬಾಕಿದೇನು ಬೇಡ.